ಹೂವ ರೋಜಾ ಹೂವ ಹೂವ ನನ್ನ ಜೀವ, ಹೂವ ರೋಜಾ ಹೂವ ನೀನೇ ನನ್ನ ಜೀವ. Lakshmi, I love you.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಒಂದೇ ಒಂದ್ ರೋಸ್ ತಗೋರಿ ಅಣ್ಣ, ಒಂದೇ ಒಂದ್ ರೋಸ್ ತಗೊಂಡು ಕೈಲಿ ಹಿಡ್ಕೊಂಡು ರವಿಚಂದ್ರನ್ ಸರ್ ತರ ಹೂವ ರೋಜಾ ಹೂವ ಹೂವ ನೀನೇ ನನ್ನ ಜೀವ ಅಂತೇಳಿ ಹಾಡ್ ಹಾಡ್ಕೊಂತ ಪ್ರಪೋಸ್ ಮಾಡಿದ್ರ ನನ್ನ ಬಾರಿ ಫಿದಾಗ್ತಾರನ್ನ ನಿಮ್ ಹುಡುಗಿ.
ಹೂವ ರೋಜಾ ಹೂವ ಹೂವ ನನ್ನ ಜೀವ, ಹೂವ ರೋಜಾ ಹೂವ ನೀನೇ ನನ್ನ ಜೀವ. Lakshmi, I love you.
Wow Kiran, I love you too.
Love you ಕಂದ.
ಲವ್ you ಚಿನ್ನ.
ನನಗಿಷ್ಟ ನೀ, ಲವ್ you ಕಂದ. ಲವ್ you ಚಿನ್ನ, ಲವ್ you ಕಂದ, ನನಗಿಷ್ಟ ನೀ, ಲವ್ you ಕಂದ.
ಕಿರಣ್, ಏನಾತ್ ನಿಮಗ? ಹಂಗ್ಯಾಕ್ ಮಾತಾಡತ್ತೀರಿ ಒಬ್ರ? ಕಿರಣ್!
ಹಾ, ಏನಿಲ್ಲ ಏನಿಲ್ಲ ಲಕ್ಷ್ಮಿ ಅವರೇ.
ಪುಟ್ಟಿ, ಇಷ್ಟು ಚಿಕ್ಕ ವಯಸ್ಸಿಗೆ ಹೆಂಗ್ ಮಾತಾಡ್ತೀಯಲ್ಲ ನೀನು? ಹಂಗೆಲ್ಲ ಮಾತಾಡಬಾರ್ದು, ನಮಗ್ ಬೇಡ ರೋಸ್. ಪ್ಲೀಸ್ ಅಕ್ಕ, ಬ್ಯಾಡ ಅನ್ಬೇಡ್ರಿ. ಪ್ಲೀಸ್ ಅಕ್ಕ, ಒಂದ ಒಂದ್ ರೋಸ್ ತಗೋರಿ ಅಣ್ಣ. ಪ್ಲೀಸ್ ಅಣ್ಣ, ತಗೋ ಅಣ್ಣ, ಒಂದ ಒಂದ್ ರೋಸ್ ತಗೋಣ್ಣ. ಪ್ಲೀಸ್ ಅಣ್ಣ, ಬ್ಯಾಡ ಅನ್ಬೇಡ. ಪ್ಲೀಸ್ ಅಣ್ಣ, ಇಲ್ಲಿ ಬಂದವ್ರು ಎಲ್ಲರೂ ತಗೋತಾರಣ್ಣ ನನ್ನಂತೆ ರೋಸ್, ಯಾರು ಬೇಡ ಅನ್ನೋದಿಲ್ಲ. ಪ್ಲೀಸ್ ಅಣ್ಣ, ತಗೋ ಅಣ್ಣ, ಒಂದ ಒಂದ್ ರೋಸ್ ತಗೋ ಅಣ್ಣ.
ಆಯ್ತು ತಗೋ ಪುಟ್ಟಿ, ಕೊಡು ಒಂದು ರೋಸ್.
ತಗೋ ಅಣ್ಣ, 20 ರೂಪಾಯಿ ಅಣ್ಣ. ಏನು, ಒಂದ್ ರೋಸಿಗೆ 20 ರೂಪಾಯಿನಾ? ಹ್ಞೂ ಅಕ್ಕ, 20 ರೂಪಾಯಿ. ಫ್ರೆಶ್ ಅದಾವಕ್ಕ, ಸ್ಪೆಷಲ್ ರೋಸ್ ಇವು. ಏನು ಸ್ಪೆಷಲ್ ಇಲ್ಲ, ಎಲ್ಲ ರೋಸು ಒಂದೇ ತರನ. ಈಗ ಎದಕ್ ನಮಗ್ ರೋಸ್ ಬೇಡ ಪುಟ್ಟಿ.
ಅಯ್ಯೋ ಇರ್ಲಿ ಬಿಡ್ರಿ ಲಕ್ಷ್ಮಿ ಅವ್ರ, ಇರ್ಲಿ ಬಿಡ್ರಿ, ಪಾಪ ಚಿಕ್ಕ ಹುಡುಗಿ ಏನೋ ಮಾರಕ್ ಬಂದಾಳ, ಹೋಗ್ಲಿ ಬಿಡ್ರಿ. ನೀನ್ ಕೊಡು ಪುಟ್ಟಿ.
Thanks ಅಣ್ಣ. ಅಲ್ಲ ಕಿರಣ್ ಅವ್ರ, 5 ರುಪೀಸ್ ರೋಸ್ ಇದು, 20 ರೂಪಾಯಿ ಕೊಟ್ಟು ತಗೊಂಡ್ರಲ್ಲ.
ಅಯ್ಯೋ ಇರ್ಲಿ ಬಿಡ್ರಿ ಲಕ್ಷ್ಮಿ ಅವರ, ಪಾಪ ಹುಡುಗಿ ಅಷ್ಟು ಸತಿ ತಗೋರಿ ತಗೋರಿ ಅನ್ನಕತ್ತಾಳ, ಇರ್ಲಿ ಬಿಡ್ರಿ. ಅಷ್ಟೇ 20 ರೂಪಾಯಿ ಎಲ್ಲೋ ತಿಂದು ಹಾಳು ಮಾಡ್ತೇವಂತ ಆ ಹುಡುಗಿ ಕೊಟ್ನೆಲ್ಲ, ಏನಾಗಲ್ಲ, ಇರ್ಲಿ ಬಿಡ್ರಿ.
ನಿಮ್ಮ ಇಷ್ಟಪ್ಪ.
ಲಕ್ಷ್ಮಿ ಅವರ, ಈ ರೋಸ್ ತಗೋರಿ.
ರೋಸಾ ನನಗ? ನನಗ್ ಬೇಡ. ನನಗ್ ಬೇಕಂದಿದ್ರ ಹುಡುಗಿ ಕಡೆನ ತಗೋತಿದ್ದೆ ನಾನು, ನನಗ್ ಬೇಡ ರೋಸ್.
ಇಲ್ಲ ಹಾಗಲ್ಲ, ನಾನು ಆ ಹುಡುಗಿ ಮುಖ ಸಣ್ಣದ್ ಮಾಡಿದ್ಲಲ್ಲ, ಅದಕ್ಕೆ ಪಾಪ ಅಂತ ಹೇಳಿ ತಗೊಂಡೆ ಆ ರೋಸ್. ಆದ್ರೆ ಈಗ ನಾನು ಏನ್ ಮಾಡ್ಲಿ ಇದನ್ನ ರೋಸ್ ಇಟ್ಕೊಂಡು? ನೀವಾದ್ರೆ ತಲೆಯೊಳಗಾದ್ರೂ ಮುಡ್ಕೋತೀರಿ, ತಗೋರಿ, ತಲೆಯೊಳಗೆ ಮುಡ್ಕೋರಿ.
ಅಯ್ಯೋ ಬೇಡ ನಂಗೆ. ಇಲ್ಲ, ನಾ ತಲೆ ಒಳಗೆ ಮುಡ್ಕೋದಾಗಿದ್ರೆ ನಂಗೆ ಇಷ್ಟ ಆಗಿದ್ರೆ ನಾ ತಗೋತಿದ್ದೆ ಆ ಹುಡುಗಿ ಕಡೆನ. ನನಗ್ ಬೇಡ ಅಂತ ಬಿಟ್ಟೆ ನಾನು, ನನಗ್ ಬೇಡ ಕಿರಣ್ ಅವ್ರ. ಅಯ್ಯ ವಾವ್, ಎಷ್ಟ್ ಚಂದ ಐತಿದ್ ರೋಸ್. ವಾವ್, ಎಷ್ಟ್ ಚಂದ ಐತಿದ್ ರೆಡ್ ರೋಸ್. ನಂಗೆ ರೋಸ್ ಅಂದ್ರೆ ಬಹಳ ಇಷ್ಟ.
ಅಶ್ವಿನಿ, ಅದು ನಿನಗಲ್ಲ, ಅದು ಲಕ್ಷ್ಮಿ ಅವ್ರಿಗೆ ಬೇಕಿತ್ತು.
ಲಕ್ಷ್ಮಿ, ಈ ರೋಸ್ ನೀ ತಗೊಂಡೆ? ಏ, ಇದನ್ನ ತಗೋತೀನಿ, ನಂಗೆ ರೆಡ್ ರೋಸ್ ಅಂದ್ರೆ ಬಹಳ ಇಷ್ಟ, ಇದನ್ನ ತಗೋಲೆ? ಅಶು, ಇಲ್ಲ ನಾ ತಗೊಂಡಿಲ್ಲ. ಇಲ್ಲ, ಒಂದು ಪುಟ್ಟ ಹುಡುಗಿ ಇಲ್ಲಿ ಬಂದಿದ್ಲ ಮಾರಾಕಂತೇಳಿ, ನಾ ಬ್ಯಾಡ ಅಂದೆ. ಆದ್ರೂ ಆ ಹುಡುಗಿ ಬೇಜಾರ್ ಮಾಡ್ಕೊಂಡ್ಲ ಅಂತೇಳಿ ಕಿರಣ್ ಅವರು 20 ರುಪೀಸ್ ಕೊಟ್ಟ ತಗೊಂಡ್ರೆ. ನಂಗೇನ್ ಬೇಡ, ನೀನ ತಗೋ. ನಿಂಗ್ ರೋಸ್ ಇಷ್ಟ ಅಂತಂದ್ರೆ ನೀನ ತಗೋ, ನಂಗೇನ್ ಬೇಡ. ನಾನು ಇಷ್ಟ ಆಗಿದ್ರೆ ಆ ಹುಡುಗಿ ಕಡೆನ ತಗೋತಿದ್ದೆ, ನಂಗೇನ್ ಬೇಡ. ಕಿರಣ್, ಆಕಿ ಬೇಡ ಅಂತ ಲಕ್ಷ್ಮಿಗೆ.
ಹಾ ಹಾ ಇಲ್ಲ, ನಾನು ಅವ್ರ ತಲೆಯೊಳಗೆ ಇಟ್ಕೋತಾರೇನೋ ಅಂತ ಅನ್ಕೊಂಡೆ. ಅಂದ್ರೆ ನೀನು ಹೂವದು ಮುಡ್ಕೊಳಲ್ಲ, ಅದಕ್ಕೆ ಅವ್ರ ಮುಡ್ಕೊಂಬಂದಿರ್ತಾರಲ್ಲ ಒಂದೊಂದ್ ಸತಿ, ಅದಕ್ಕೆ ಅಂದೆ ಅವ್ರು ಮುಡ್ಕೋತಾರೇನೋ ತಲೆಯೊಳಗೆ ಅಂತ ಹೇಳಿ.
ಇಲ್ಲ ಇಲ್ಲ, ನಂಗೇನ್ ಬೇಡ, ನೀನು ತಗೋ ಅಶು. Okay, thank you. ನಿಂಗೆ ಗೊತ್ತಾ ಲಕ್ಷ್ಮಿ, ನಂಗೆ ರೋಸ್ ಅಂದ್ರೆ ಭಾಳ ಇಷ್ಟ. ಅದ್ರಾಗೂ ರೆಡ್ ರೋಸ್ ಅಂದ್ರೆ ಇನ್ನೂ ಇಷ್ಟ. ಇವತ್ತು ನೋಡ, ಈ ರೆಡ್ ರೋಸಿಗೂ ನಂದು ಡ್ರೆಸ್ಸಿಗೂ ಹೆಂಗ್ ಮ್ಯಾಚ್ ಆಗೈತಿ. Wow, I love red rose.
ಛೇ, ನಾನು ಲಕ್ಷ್ಮಿ ಅವ್ರಿಗೆ ಅಂತ ಹೇಳಿ ನಾ ತೊಗೊಂಡೆ ನನ್ನ ರೆಡ್ ರೋಸ್ ಅವ್ರಿಗೆ ಕೊಡ್ಬೇಕಂತ ಹೇಳಿ ಈಕೆ ಅಶ್ವಿನಿ ನಡಕ್ ಬಂದೆಲ್ಲ ಹಾಳು ಮಾಡ್ಯಾಳ ನೋಡು. ಇನ್ನೊಂದು ಸ್ವಲ್ಪ ತಾಗಿದ್ರೆ ತಗೋತಿದ್ರು ಅವ್ರು, ಇನ್ನೊಂದು ಸ್ವಲ್ಪ ಫೋರ್ಸ್ ಮಾಡಿದ್ನಿ ಅಂದ್ರೆ ತಗೋರಿ ತಗೋರಿ ಅಂತೇಳಿ ಈಕಿ ನಡಕ್ ಬಂದು ಕೈಯಾಗಿಂದ ಕಸ್ಕೊಂಡ ಬಿಟ್ಲೆ. ಏನು ಮಾಡೋಕ್ಕಾಗಲ್ಲ, ಯಾವ ವಸ್ತು ಯಾರಿಗೆ ಸೇರ್ಬೇಕಂತ ಹೇಳಿ ಮೊದಲೇ ನಿರ್ಧಾರ ಆಗಿರ್ತೈತೆ ಅಂತಾರಲ್ಲ, ನಿಜ ಅದು. ಯಾವ ಹೂವು ಯಾರ ಮುಡಿಗೋ ಅಂತೇಳಿ ನಾ ಕೊಟ್ಟಿದ್ದು ಹೂವು ಅಶ್ವಿನಿಗೆ ಹೋಗಿ ಸೇರ್ತು.
ಕಿರಣ, ರಾಕಿ ಫೋನ್ ಮಾಡಿ ಎಲ್ಲದನವ? ಆಗ ಬರ್ತೇನಂದಾನ, ಇನ್ನೂ ಪತ್ತೆ ಇಲ್ಲ.
ಹಾಂ ಹಾಂ ಅಶ್ವಿನಿ, ಮಾಡ್ತೇನೆ ತಡಿ, ಕೇಳ್ತೇನೆ ತಡಿ ಎಲ್ಲದಾನ ಅಂತೇಳಿ.
ಲಕ್ಷ್ಮಿ, ನಿಂಗೆ ಗೊತ್ತಾ, ನನ್ನ ಫ್ರೆಂಡ್ ಮಾತಾಡ್ಸಕ್ ಹೋಗಿದ್ನಲ್ಲ ಈಗ, ಆಕಿ ಯಾರ ಜೊತೆ ಬಂದಿದ್ಲು ಗೊತ್ತನ ನಿನಗೆ? ಯಾರ ಜೊತೆ ಬಂದಿದ್ಲು? ಆಕಿ ಬಾಯ್ ಫ್ರೆಂಡ್ ಜೊತೆ. ನನಗೆ ಗೊತ್ತೇ ಇದ್ದಿದ್ದಿಲ್ಲ ಆಕಿ ಬಾಯ್ ಫ್ರೆಂಡ್ ಅದಾನಂತೇಳಿ, ಇವಾಗ ಗೊತ್ತಾತ್ ನೋಡು. ಏ ಹೋಗ್ಲಿ ಬಿಡ, ಅದನ್ನ ತಗೊಂಡು ನೀ ಏನ್ ಮಾಡ್ತಿ? ನಿನಗೆ ಗೊತ್ತಾದ್ರ ನೀ ಏನ್ ಮಾಡ್ತಿ? ಹೋಗ್ಲಿ ಬಿಡ, ಈಗ ಮಾತಾಡ್ಸಿ ಬಂದಲ್ಲ, ಸಾಕು, ಬಾ ಕುಂದ್ರ ಬಾ. ಇವು ಯಾವಾಗ ಬರ್ತಾರೇನೋ ಇವ್ರು ರಾಕೇಶ್, ಜಲ್ದಿ ಜಲ್ದಿ ಮನೆಗೆ ಹೋಗ್ಬೇಕು ನಾ ಅಂತಂದ್ರೆ ಇವ್ರೊಂದು ಬೇಕಂತ ಲೇಟ್ ಮಾಡತ್ತಾರೇನೋ ಅನ್ಸ್ತೈತಿ. ಮತ್ತೆ ಸ್ಟಾರ್ಟ್ ಮಾಡಿದ್ಯಾ ನೀ ಮನೆಗೆ ಹೋಗುದು? ಹೋಗುವಂತೆ ಇರು, ಇಲ್ಲೇನ್ ಪ್ರಾಬ್ಲಮ್ ಆಗತೈತಿ? ಆಯ್ತು ಬಿಡಮ್ಮ, ನಾ ಹೇಳಿದ್ರೆ ಹಿಂಗಂತಿ, ಯಾವಾಗ ಕಳಿಸ್ತೀಯ ನೋಡ್ತೇನೆ ನಾನು. ಲೇಟ್ ಆಗ್ಬೇಕು ನಾನು ಹೋಗಾಕ, ಐತಿ ನಿನಗ ಆಮೇಲೆ. Okay, cool cool. ಅರ್ಧ ಗಂಟೆಯ ನಂತರ.
ಸಾರಿ ಗೈಸ್, ಲೇಟ್ ಆಗಿಬಿಡ್ತು. ನಾನು ನಿಮ್ಮನ್ನು ಜಾಸ್ತಿ ಹೊತ್ತು ವೇಟ್ ಮಾಡಿಸ್ಬಿಟ್ಟೆ. I am really very sorry. ನನ್ನ ಫ್ರೆಂಡಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಹಂಗಾಗಿ ಅಲ್ಲಿ ಹೋಗಬೇಕಾತ್ ನಾನು, ಅರ್ಜೆಂಟ್ ಇತ್ತದು, ಹಂಗಾಗಿ ನಿಮಗೆ ವೇಟ್ ಮಾಡಕ್ಕೆ ಹಚ್ಚಿದೆ. I am really sorry sorry sorry. Rakhi, ಹೋಗ್ಲಿ ಬಿಡ, ಈಗ ಬಂದಿಯಲ್ಲ, it's okay ಬಿಡ, ಮತ್ತೇನು ಮಾಡೋಕ್ಕಾಗಲ್ಲ, ಪ್ರಾಬ್ಲಮ್ ಅಂತಿ ಇರ್ಲಿ ಬಿಡು.
ಅಶು, ನೀ ಏನ್ ಹೇಳಿದ್ದಿ? ಎಲ್ಲಾ ಕೊಲೀಗ್ಸು ಬರ್ತಾರಂದಿದ್ದಿ, ಈಗ ನೋಡಿದ್ರೆ ಇವ ಒಬ್ಬ ಬಂದಾನಲ್ಲ. ಚಾರು, ನಿವೇದಿತಾ, ಶ್ರೇಯಾ, ರಾಘವೇಂದ್ರ, ಆಮೇಲೆ ವಿವೇಕ, ಅವ್ರು ಯಾರು ಬಂದೇ ಇಲ್ಲಲ್ಲ ಅಶು. ಏನಾಗೈತನ ಲಕ್ಷ್ಮಿ, ನಂಗೂ ಗೊತ್ತಾಗತ್ತಿಲ್ಲ. ಎಲ್ರೂ ಬರ್ತಾರ ಅಂತಂದಿದ್ರು, ಯಾರು ಬಂದೇ ಇಲ್ಲ. ಏ ಹೋಗ್ಲಿ ಬಿಡ, ಬರ್ದಾರ್ ಚಿಂತೆ ಎದಕ್ ಮಾಡುದು, ನಾವಷ್ಟು ಅದೇವಲ್ಲ ಸಾಕು. ಮೊದ್ಲು ಕೇಕ್ ತಿನ್ಬೇಕು ನಾನು. ರಾಕಿ, ನೀ ಆಮೇಲೆ ಸಾರಿ ಕೇಳುವಂತೆ, ಆಮೇಲೆ ಎಲ್ಲ ಪುರಾಣ ಹೇಳುವಂತೆ, ಮೊದ್ಲು ಕೇಕ್ ಕಟ್ ಮಾಡು, ನಾ ಕೇಕ್ ತಿನ್ಬೇಕು. ಎಷ್ಟೊತ್ತಾತ್ ಗೊತ್ತಲ್ಲ ನಾ ವೇಟ್ ಮಾಡಕ, ಕೇಕ್ ತಿನ್ಬೇಕು ಕೇಕ್ ತಿನ್ಬೇಕಂತೇಳಿ. ನೀ ಈಗ ಬಂದಿ, ಈಗ ಬಂದಾದ್ರೆ ಕೇಕ್ ಕಟ್ ಮಾಡ್ತಾನ ಅಂತಂದ್ರೆ ಏನೋ ಹೇಳ್ಕೊಂತ ನಿಂತಿ. ಮೊದ್ಲು ಕೇಕ್ ಕಟ್ ಮಾಡಿ ನೀನ.
ಹೌದ್ ರಾಕಿ, ಭಾಳ ಹೊತ್ತಾತ್ ಅಶ್ವಿನಿ ವೇಟ್ ಮಾಡಕತ್ತ. ಈ ಸತ ಮತ್ತೆ ನೀನು ಕೇಕ್ ಕಟ್ ಮಾಡಕ್ಕೂ ಕೊಡೋದಿಲ್ಲ, ತಿನ್ಬಿಡ್ತಾಳ ನೋಡಿ ಪೂರ್ತಿ. ಮೊದಲು ಕೇಕ್ ಕಟ್ ಮಾಡು. ಓಕೆ.
10 ನಿಮಿಷಗಳ ನಂತರ. ಅಮ್ಮ, ಈಗ ಸಮಾಧಾನ ಆತ್ ನನಗೆ. ಪೂರ್ತಿ ಕೇಕ್, ಅರ್ಧ ಕೇಕ್ ನಾನು ತಿಂದೇನ, ನೀವು ಸ್ವಲ್ಪ ಸ್ವಲ್ಪ ತಗೊಂಡ್ರಿ ಪಾಪ, ಆದ್ರೂ ನಂಗೆ ಈಗ ಸಮಾಧಾನ ಆತ್ ನೋಡು.
ಅಶ್ವಿನಿ, ನೀ ಕೇಕ್ ತಿಂದೆಲ್ಲ, ನಿನ್ನ ಆಸೆ ಈಡೇರ್ತಲ್ಲ, ಅಷ್ಟ ಸಾಕು ನಮಗೆ.
ಹಾ ಸರಿ ಆಯ್ತಲ್ಲ, ಬರ್ಡೇ ಸೆಲೆಬ್ರೇಷನ್ ಆತ, ಹೋಗುಣ್ರೇನ? ಮೊದ್ಲ ಲೇಟ್ ಬೇರೆ ಆಗೈತಿ ನಂಗೀಗ, ಬಸ್ ಐತಿ ಇನ್ನೊಂದು 15 ನಿಮಿಷದಾಗ ಬಿಡ್ತೈತದ ಬಸ್. ಸರಿ ಹೋಗುಣ್ರಲ್ಲ ಇನ್ನು. ರಾಕೇಶ್ ಅವರೇ, once again happy birthday.
Thank you so much Lakshmi, ಆದ್ರೆ ಈಗ ಹೋಗಂಗಿಲ್ಲ.
ಯಾಕೇನಾತ?
ಏನಿಲ್ಲ ಲಕ್ಷ್ಮಿ ಅವರೇ, ನೀವು ಗಾಬರಿ ಆಗ್ಬೇಡ್ರಿ. ನೀವು ನನಗೆ ಕೇಕ್ ಕಟ್ ಮಾಡಿಸಿ ಬರ್ಡೇ ಸೆಲೆಬ್ರೇಷನ್ ಮಾಡಿರಿ, ನಾನು ನಿಮಗೆ ಹಂಗೆ ಕಳಿಸ್ಬೇಕಾ? ಪಾರ್ಟಿ ಕೊಡ್ತೀನಿ, ಹೋಟೆಲ್ಗೆ ಹೋಗುಣ್ರಿ, ಊಟ ಮಾಡಿ ಆಮೇಲೆ ಹೋಗುಣ್ರಂತ ಮನೆಗೆ.
ಏನು ಹೋಟೆಲ್ ಊಟನ? ಯಾ, ನಾನಂತೂ ಮೊದಲು ಬರ್ತೇನೆ. ನನಗೆ ಮನೆ ಈಗ ಪಿಜಿಗೆ ಹೋಗಿ ಹೆಂಗಪ್ಪ ಊಟ ಮಾಡಲಿ ಅನ್ಸಕತ್ತಿತ್ತು. ಈಗ ಊಟ ಮಾಡ್ತಿದ್ನೇ ಇಲ್ಲ ನಾನು, ಯಾಕಂದ್ರೆ ಕೇಕ್ ತಿಂದ್ಬಿಟ್ಟಿದ್ನಲ್ಲ, ಊಟ ಮಾಡ್ತಿದ್ದಿಲ್ಲ ಪಿಜಿಗೆ ಹೋಗಿ. ಈಗ ಹೋಟೆಲ್ ಊಟ ಅನ್ನಕತ್ತಿಯಲ್ಲ, ಸರಿ ನಾನಂತೂ ಮೊದಲು ಬರ್ತೇನೆ. ನಂಗೆ ತಂದೂರಿ ರೊಟ್ಟಿ ಊಟ ಮಾಡಿಸ್ಬೇಕು ರಾಕಿ ನೀನು, ನನಗಂತೂ ಫೇವ್ರೇಟ್ ಅದು. ಅದ್ರ ಜೊತೆ ಪನ್ನೀರ್ ಪಲ್ಯ. ಆಮೇಲೆ ಮತ್ತೇನಾದರೂ ಸ್ಪೆಷಲ್ ಏನಾರ ಆರ್ಡರ್ ಮಾಡೋಣಂತ. ಇನ್ನು ಹೋಟೆಲ್ಗ ಊಟಕ್ಕ? ಏ ಬೇಡ ಬೇಡ ರಾಕೇಶ್ ಅವರೇ, ಇವತ್ತು ಬೇಡ, ಮತ್ತೆ ಯಾವಾಗಾದ್ರೂ ಹೋಗೋಣ. ಅದು ಆಫ್ಟರ್ನೂನ್ ಟೈಮಲ್ಲಿ ಹೋಗೋಣ, ಈಗ ಬೇಡ, ಈಗ ಲೇಟ್ ಆಗೈತಿ ಮೊದ್ಲು. ಈಗ ಮೊದ್ಲ ಲೇಟ್ ಆಗೈತಿ, ಮನ್ಯಾಗ ವೇಟ್ ಮಾಡ್ತಿರ್ತಾರೆ ಯಾಕೆ ಬಂದಿಲ್ಲ ಇನ್ನ ಅಂತೇಳಿ. ಮತ್ತಟು ಲೇಟ್ ಅಂದ್ರೆ ಬೈತಾರ ಮನ್ಯಾಗ. ಬೇಡ ರಾಕೇಶ್ ಅವರೇ, ಮತ್ತೆ ಯಾವಾಗಾದ್ರೂ ಹೋಗೋಣಂತ.
ಲಕ್ಷ್ಮಿ ಅವರೇ, ನೀವು ಹಿಂಗಂದ್ರೆ ಹೆಂಗೆ? ನಂಗೆ ಕೇಕ್ ಕಟ್ ಮಾಡಿಸಿ ನನ್ನ ಬರ್ಡೇನ ಸ್ಪೆಷಲ್ ಆಗಿ ಸೆಲೆಬ್ರೇಟ್ ಮಾಡಿರಿ ನೀವು. ಈಗ ನಾನು ನಿಮಗೆ ಪಾರ್ಟಿ ಕೊಡಲಿಲ್ಲ ಅಂದ್ರೆ ನಂಗೆ ಬೇಜಾರಾಗುದಿಲ್ಲನ?
ಹೌದ್ ಲಕ್ಷ್ಮಿ, ಪಾಪ ರಾಕಿ ಭಾಳ ಬೇಜಾರ್ ಮಾಡ್ಕೋತಾನ. ಹೋಗುನಂತ, ಏನಾಗಲ್ಲ, ಭಾಳೊತ್ತೇನಾಗಲ್ಲ, ಇನ್ನು 40 ಮಿನಿಟ್ಸ್ ಅಷ್ಟೇ. ಆಮೇಲೆ ನಿಂಗೆ ಕಡಿ ಬಸ್ ಐತಲ್ಲ, ಅದು ಸಿಗ್ತೈತಿ. ನಾವ ಬಸ್ ಸ್ಟ್ಯಾಂಡ್ ಬಂದು ನಿನಗೆ ಬಸ್ ಹತ್ತಿಸ್ತೀವಿ, ಲೇಟ್ ಏನಾಗಲ್ಲ. ಬಡ ಬಡ ಊಟ ಮಾಡಿದ್ರೆ ಹೋಗುನಂತ. ಅಷ್ಟು ಪ್ಲೀಸ್, ನಿಂಗೆ ಗೊತ್ತಾಗಲ್ಲ, ಬೇಡ, ಈಗ ಲೇಟ್ ಆಗೈತಿ. ಕಡಿ ಬಸ್ ಅಂದ್ರೆ ಭಾಳ ಲೇಟ್ ಆಕೈತಿ, ಅದಕ್ಕೆ ನಾ ಹೇಳುದು ಕೇಳು. ಇವತ್ತು ಬೇಡ, ಬೇಕಂದ್ರೆ ನಾಳೆ ಆಫ್ಟರ್ನೂನ್ ಕೊಡ್ಲಿ ಟ್ರೀಟ್, ಅವಾಗ ಮಾಡೋಣಂತ. ಬೇಕಂದ್ರೆ ನಾಳೆ ಲಂಚ್ ತರೋದು ಬೇಡ, ಅವ್ರು ಟ್ರೀಟ್ ಕೊಡ್ತಾರಲ್ಲ ರಾಕೇಶ್ ಅವ್ರ, ನಾಳೆ ಲಂಚ್ ಅವ್ರದ್ದು ಟ್ರೀಟ್. ಈಗ ಬೇಡ ಅಷ್ಟು ಪ್ಲೀಸ್.
ಲಕ್ಷ್ಮಿ ಅವರೇ, ನನ್ನ ಬರ್ಡೇ ನಾಳೆಲ್ಲ ಇವತ್ತು, ನಾ ಇವತ್ತೇ ಟ್ರೀಟ್ ಕೊಡಿಸ್ಬೇಕು ನಿಮಗೆ. ಹಂಗಂದ್ರಷ್ಟೇ ನಂಗೆ ಸಮಾಧಾನ ಆಕೈತಿ. ನೀವು ಇವತ್ತ ಸೆಲೆಬ್ರೇಟ್ ಮಾಡಿರಿ ನನ್ನ ಬರ್ಡೇ, ನಾನು ಇವತ್ತ ಟ್ರೀಟ್ ಕೊಡ್ತೀನಿ. ಏನು ಭಾಳತ್ತಾಗಲ್ಲ, ಅಶ್ವಿನಿ ಹೇಳ್ದಂಗೆ 40 ಮಿನಿಟ್ಸ್ ಅಷ್ಟೇ. ಹಿಂಗೆ ಹೋಟೆಲ್ಗೆ ಹೋದಾರ ಊಟ ಆರ್ಡರ್ ಮಾಡಿದಾರ ಊಟ ಮಾಡಿದಾರ ಹೋಗುಣಂತ. ನಾವೇ ನಿಮಗೆ ಬಸ್ ಹತ್ತಿಸಿ ಬರ್ತೀವಿ. ಹಾಂ ಲಕ್ಷ್ಮಿ ಅವರೇ, ಲೇಟ್ ಏನಾಗಲ್ಲ, ಜಸ್ಟ್ 40 ಮಿನಿಟ್ಸ್ ಅಷ್ಟೇ.
ಪ್ಲೀಸ್ ಲಕ್ಷ್ಮಿ ಪ್ಲೀಸ್. ಹಂಗಲ್ಲ ಅಶು. ಏ ಅಕ್ಕಿ ಬರ್ತಾಳೆ ತಗೋ. ರಾಕಿ ನಡ್ರಿ ಹೋಗೋಣ ಹೋಟೆಲ್ಗೆ. ನಾ ಊಟ ಮಾಡಿದ್ರೆ ಜಲ್ದಿ ಜಲ್ದಿ ಊಟ ಮಾಡಿದ್ರೆ ಆಕಿನ ಬಸ್ ಹಚ್ಚುನಂತ, ಆಯ್ತಾ?
ಹಾಂ ಹಾಂ ಸರಿ, ಬರ್ರಿ ಹೋಗೋಣ. ಇಲ್ಲೇ ಈ ಪಾರ್ಕ್ ಬಾಜುನ ಐತಿ ಒಂದು ಹೋಟೆಲ್, ಅಲ್ಲೇ ಹೋಗೋಣಂತ ಬರ್ರಿ.
ಹಾಂ ಹಾಂ ನಡೀರಿ. ಅಶು ಏನಿದೆ? ನಾನು ನಿಂಗೆ ಮುಂಚೆನೇ ಹೇಳಿದ್ನಿಲ್ಲ ಲೇಟ್ ಆಕೈತಂದ್ರೆ ನಾ ಬರುದಿಲ್ಲ ಅಂತೇಳಿ. ನೀ ಏನಂದಿ? ಇಲ್ಲ ಜಲ್ದಿ ಆಕೈತಿ ಅಂತಂದಿ, ಅದಕ್ಕಂತ ಬಂದೆ. ಈಗ ನೋಡಿದ್ರೆ ಬೇಕಂತ ಲೇಟ್ ಮಾಡತ್ತಿಯಲ್ಲ ನೀನು. ನಾ ಅವಾಗ ಫೋನ್ ಮಾಡಿ ಈಗ ಬರ್ತೇನೆ ಅಂತ ಹೇಳಿದ್ದೆ, ಈಗ ಹೋಗು ಬಸ್ಸಿಗೆ. ಈಗ ನೋಡಿದ್ರೆ ಮತ್ತಟು ಲೇಟ್, ನಾ ಏನು ಹೇಳಿ ಮನ್ಯಾಗ? ಲಕ್ಷ್ಮಿ ಏನಾಗಿಲ್ಲ, ಈಗ ಮತ್ತೊಮ್ಮೆ ಫೋನ್ ಮಾಡಿ ಆ ಬಸ್ ಸಿಗ್ಲಿಲ್ಲ, ನೆಕ್ಸ್ಟ್ ಬಸ್ಸಿಗೆ ಬರ್ತೇನೆ ಅಂತ ಹೇಳು ಅಷ್ಟೇ. ಅಶು ನಿಂಗೆ ಅರ್ಥ ಆಗಲ್ಲ, ಹೊಳ್ಳೆ ಮಳ್ಳೆ ಫೋನ್ ಮಾಡಿ ಈ ಬಸ್ ಸಿಗ್ಲಿಲ್ಲ ನೆಕ್ಸ್ಟ್ ಬಸ್ಸಿಗೆ ಬರ್ತೇನೆ, ಆ ಬಸ್ಸಿಗೆ ಬರ್ತೇನೆ, ಈ ಬಸ್ಸಿಗೆ ಬರ್ತೇನೆ ಅಂದ್ರೆ ಹಂಗೆಲ್ಲ ಹೇಳಕ್ಕಾಗೋದಿಲ್ಲ ಮನ್ಯಾಗ. ಈಗ ಹೋಟೆಲ್ಗೆ ಹೋಗೋದೇನು ಅವಶ್ಯಕತೆ ಇತ್ತು? ನಾಳೆದು ನೋಡಕ್ ಬರ್ತಿದ್ದಿಲ್ಲ ಟ್ರೀಟ್? ಹಾ, ಈಗ ಹೋಗೋದೇನಿತ್ತು? ಈಗ ಸೆಲೆಬ್ರೇಷನ್ ಮಾಡಿದ್ವಿಲ್ಲ, ಮನೆಗೆ ಹೋಗಿದ್ರ ಆಕಿತ್ತಪ್ಪ. ಈಗೆಲ್ಲ ನಿನ್ನಿಂದನ ನೋಡಿದ. ಹಾ, ಅವ್ರು ಹೇಳಿದ್ರ ಸುಮ್ಮನೆ ಹಾಕಿದ್ರ, ನೀನ ಹೋಟೆಲ್ಗೆ ಹೋಗೋಣ ಹೋಟೆಲ್ಗೆ ಹೋಗೋಣ ಅಂತ ನಿಂತಿ. ನೀ ಇಷ್ಟು ಲೇಟ್ ಮಾಡ್ತಿ ಅಂತ ಗೊತ್ತಿದ್ದಿದ್ರೆ ನಾ ಬರ್ತಿದ್ದೇ ಇಲ್ಲ. ನೀ ಮುಂಜಾನೆ ನಾನು ಕನ್ವಿನ್ಸ್ ಮಾಡು ಮುಂದೆ ಲೇಟ್ ಆಗಲ್ಲ ಲೇಟ್ ಆಗಲ್ಲ ಅಂತ ಹೇಳಿ ಕರ್ಕೊಂಡು ಬಂದಿ. ಈಗ ನೋಡಿದ್ರೆ ಹಿಂಗೆ ಮಾಡಕತ್ತಿ ನೀನು. ಲಕ್ಷ್ಮಿ ಈಗ ಏನಾಗಿಲ್ಲ, ಅಷ್ಟ್ಯಾಕೆ ಟೆನ್ಷನ್ ಮಾಡ್ಕೊಂಡು ನೀನು? ಅಲ್ಲ ಪಾಪ ಅವ ಅಷ್ಟು ಆಸೆಯಿಂದ ಟ್ರೀಟ್ ಕೊಡ್ತೇನೆ ಬರ್ರಿ ಅಂತ ಕರೆಯಾತನ, ಹೋಗ್ಲಿಲ್ಲ ಅಂದ್ರೆ ಬೇಜಾರಾಗುದಿಲ್ಲನ? ಅದು ಬರ್ಡೇ ದಿನ, ಅವ್ನು ಬೇಜಾರಾದ್ರೆ? ಅಷ್ಟು ಪ್ರೀತಿಯಿಂದ ಟ್ರೀಟ್ ಕೊಡ್ತೇನೆ ಬರ್ರಿ ಹೋಟೆಲ್ಗೆ ಹೋಗೋಣ ಅಂತ ಕರೆಯಾತಾನ, ಹೋಗ್ಲಿಲ್ಲ ಅಂದ್ರೆ ಹೆಂಗಾಕೈತಿ? ಈಗ ಏನಾಗಿಲ್ಲ, ಭಾಳೊತ್ತೇನಾಗಿಲ್ಲ, ನಿನಗೆ ಕಡಿ ಬಸ್ ಸಿಗ್ಬೇಕಿಲ್ಲ, ಸಿಗ್ತೈತಿ. ಲಾಸ್ಟ್ ಬಸ್ ನಾವ ಬಸ್ ಸ್ಟ್ಯಾಂಡ್ ಬಂದು ಹತ್ತಿಸಿ ಬರ್ತೇವೆ ನೀನು. ನೀ ಹಿಂಗೆ ಹೇಳ್ತಿ ಅಷ್ಟು ಈಗ, ಆಮೇಲೆ ಅದು ತಪ್ಪಂದ್ರೆ, ಆಮೇಲೆ ಅಯ್ಯೋ ತಪ್ಪಂದ್ರೆ ಅದೆಲ್ಲ ಆಗುದಿಲ್ಲ, ನಂಗೆ ಗೊತ್ತೈತೆ ಅಲ್ಲಿ ಹೋಗಿಂದ ಲೇಟ್ ಆಕೈತಿ, ಆ ಬಸ್ಸು ಸಿಗೋದಿಲ್ಲ ನನಗೆ. ನಾವಷ್ಟ್ರು ಹೋಟೆಲ್ಗೆ ಹೋಗಿ ಊಟ ಆರ್ಡರ್ ಮಾಡಿ ಅದು ಬಂದು ನಾವಷ್ಟ್ರು ಮಾತಾಡ್ಕೊಂತ ಊಟ ಮಾಡಿ ಊಟ ಮುಗಿಸುಗುಟ್ಲೆ ಅಂದ್ರೆ ಮುಗ್ದ ಹೊಕ್ಕೈತಿ, ಅದು ಬಸ್ ಸಿಗೋದಿಲ್ಲ. ನಾನಂತೂ ಬರಲ್ಲ ಅಷ್ಟು, ನಾ ಹೊಕ್ಕೇನಿ ಊರಿಗೆ. ಲಕ್ಷ್ಮಿ ಪ್ಲೀಸ್, ಪಾಪ ಅಷ್ಟು ಆಸೆಯಿಂದ ಕರೆಯಾಕತ್ತಾನೆ, ನೀ ಹ್ಞೂ ಅಂದು ಈಗ ಊರಿಗೆ ಹೊಕ್ಕೇನಂತಂದ್ರೆ ನನಗೆ ಹೆಂಗಾಕತಿ? ನಾ ಒಬ್ಬಕ್ಕೆ ಹೋಗ್ಲೇನಾ ಹೋಟೆಲ್ಗೆ? I promise ನಿಂಗೆ ಬಸ್ ತಪ್ಪೋದಿಲ್ಲ. ಜಲ್ದಿ ಜಲ್ದಿ ಊಟ ಮಾಡೋಣ. ಆ ಬಸ್ಸಿನ ಟೈಮಿಗೆ ಅಂದ್ರೆ ಕರೆಕ್ಟ್ ಹೋಗಿ ನಿನ್ನ ಬಸ್ ಸ್ಟ್ಯಾಂಡ್ಗೆ ಬಿಡ್ತೇವೆ ನಾವು. ಹಂಗಲ್ಲ ಅಶು, ಒಂದು ಸ್ವಲ್ಪ ಅರ್ಥ ಮಾಡ್ಕೊ ನಾ ಹೇಳುದನ್ನ. ನೀ ಹೇಳುದು ನನಗೆ ಅರ್ಥ ಆಗೈತಿ ಲಕ್ಷ್ಮಿ, ನಾ ಹೇಳುದನ್ನ ನೀ ಅರ್ಥ ಮಾಡ್ಕೊ. ಈಗ ಏನು ನೀನು ಕರೆಕ್ಟ್ ಟೈಮಿಗೆ ಬಸ್ ಹತ್ತಿಸ್ಬೇಕಿಲ್ಲ, ಅದು ಜವಾಬ್ದಾರಿ ನಂದು. ಈಗ ಬಾ ಹೋಟೆಲ್ಗೆ ಹೋಗೋಣ. ಇಷ್ಟೊತ್ತಿಗೆ ಹೋಟೆಲ್ಗೆ ಹೋಗಿ ಆರ್ಡರ್ ಮಾಡಿರ್ತಿದ್ವಿ ನಾವು.
ಆಯ್ತು ಅಶು, ನೀ ಹೇಳಾತಿ ಅಂತ ಬರಾತೇನಿ. ಆದ್ರೆ ಕರೆಕ್ಟ್ ಟೈಮಿಗೆ ನನ್ನ ಬಸ್ ಹತ್ತಿಸ್ಬೇಕಾ ನೀನು? ಬಸ್ ತಪ್ತು ಇಲ್ಲೇ ಇರು, PG ಒಳಗೆ ಇರು, ಅವ್ರ ಜೊತೆ ಹೋಗು, ಇವ್ರ ಜೊತೆ ಹೋಗು ಅಂತಂದ್ರೆ ನಾನು ಮಾತ್ರ ಬಿಡೋದಿಲ್ಲ ನೀನು. ಹ್ಞೂ ಹ್ಞೂ ಸರಿ ಆಯ್ತು, ಈಗ ಬರ್ತೀಯಾ?
ಅಶ್ವಿನಿ, ಲಕ್ಷ್ಮಿ, ಬರ್ತೀರಿಲ್ಲ?
ಹಾ, ಬಂದ್ವಿ ಬಂದ್ವಿ. ಲಕ್ಷ್ಮಿ ಬಾ, ಬೇಗ ಬೇಗ ಬಾ, ಬೇಗ ಬೇಗ ಊಟ ಮಾಡಿ ಬೇಗ ಬೇಗ ಬಸ್ ಹತ್ಬೇಕು, ಜಲ್ದಿ ಬಾ. ಛೇ, ನಾವಳೆ ಬಂದೆ, ನಾ ಬರಲೇಬಾರ್ದಿತ್ತು. ಈಕಿ ಮಾತು ನಂಬ್ಕೊಂಡು ಬಂದೆ, ಇಷ್ಟು ಹೊತ್ತಾತು. ಅವಾಗ ಜಲ್ದಿ ಬರ್ತೇನಂದಿದ್ದೆ, ಈಗ ಇಷ್ಟು ಲೇಟ್ ಆತು. ಇನ್ನು ಕಡಿ ಬಸ್ಸರ ಸಿಗ್ತೈತಿಲ್ಲ. ಇಲ್ಲ, ಕಡಿ ಬಸ್ಸಿಗೆ ಮಾತ್ರ ಹೋಗಬೇಕು, ಇಲ್ಲ ಅಂತಂದ್ರೆ ಏನು ಅನ್ಕೋದಿಲ್ಲ ಮನ್ಯಾಗ. ಲಕ್ಷ್ಮಿ ಬಾ. ಹಾ, ಬಂದೆ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.